ಯೂಟ್ಯೂಬರ್ ಆನಂದ್ ಸರ್ ಅವರು, ಆನಂದ್ ಸರ್ ಅವರು
Ananda Babu sir ಅವರು ಚೆನ್ನಾಗಿ ಬರ್ಬೇಕು ಸರ್.
ಹಾ
ಸುಮ್ ಸುಮ್ಮನೆ ಹಿಂಗ್ ಮಾಡಿ ಆಡಿಸ್ಬೇಡಿ.
ಹಾ ವಿಡಿಯೋ ಅಪ್ಲೋಡ್ ಮಾಡಬೇಕು.
ಅಣ್ಣ, ಹೋಟೆಲಲ್ಲಿ ಹೆಂಗೆ ಆರ್ಡ್ರ್ ಹೇಳೋದು ಹೇಳಿ ಹಂಗೆ.
ಮಸಾಲೆ ದೋಸೆ ಒಂದು.
ಅಣ್ಣ, ಮಸಾಲೆ ದೋಸೆ ಒಂದು ಜೋರಾಗಿ ಹೇಳಿ.
ಮಸಾಲೆ ಒಂದು.
ಏ, ಇಲ್ಲಿ ಸೆಟ್ ಹಾಕಿರೋದಿಲ್ಲ.
ನೆಕ್ಸ್ಟ್
ಹಾಂ, ಒಂದು ಐವತ್ತು ಸೆಟ್ ಪಾರ್ಸಲ್ ಮಾಡಿ.
ರೆಡಿ ಆಗ್ತಿದೆ.
ಕೂತ್ಕೊಳ್ಳಿ.
ಟೋಕನ್ ಬೇಕು.
ನಿಮ್ಮವ್ರು ಹೇಳ್ ಕಳ್ಸಿದ್ದು, ಈಗ ಅದಕ್ಕೆ ಬಂದೆ ನಾನು. ನಿಮ್ಮವ್ರು ಹೇಳ್ ಕಳ್ಸಿದ್ರು ನನಗೆ, ಅಲ್ಲಿದ್ದು
ಇಲ್ಲಿ ಕತ್ತೆ ಹಂಗ್ ಮಾಡ್ತಾ ಇದ್ದೀವಿ.
ತೆಗಿಲಿಲ್ಲ, ಅದಕ್ಕೆ ಬೈದು ಬೈದ್ಬಿಟ್ಟು ಕಳ್ಸಿದ್ದಾರೆ, ಬೈದ್ಬಿಟ್ಟು ಕಳ್ಸಿದ್ದಾರೆ ನಿಮ್ಮವರು. ಬೈದು ನನ್ನನ್ನ ಕಳ್ಸಿರೋದು ಈಗ.
ಸ್ವಾಮಿ, ಇಲ್ಲಿ ನೋಡ್ರಿ ನೀವು, ದೋಸೆ ಎಲ್ಲ ಹೆಚ್ಚು ಕಡಿಮೆ ಆಗತ್ತೆ. ಮತ್ತೆ ವಿಡಿಯೋ ನೋಡಿ,
ಏನಾಗಲ್ಲ.
ಒಂದ್ರ ಮೇಲೆ ಒಂದು ಹಾಕ್ತಾ ಇದ್ರೆ ಮತ್ತೆ ಜನ ಹೊಡೆದು ಹೊಡಿತಾರೆ.
ಗರಿ ಗರಿಯಾದ ರುಚಿ ರುಚಿಯಾದ ಸೆಟ್ ದೋಸೆ ರೆಡಿ ಮಾಡ್ತಾ ಇದ್ದಾರೆ. ತುಪ್ಪ ಎಣ್ಣೆ ಸಮೇತವಾಗಿ ಗರಿಗರಿಯಾಗಿದೆ. ಆ ಘಮಘಮಿಸುವಂತ ತುಪ್ಪ ಹಾಕಿದ್ದಾರೆ.
Super sir.
ನೋಡಿದ್ರೆ ಹಂಗೆ ಎತ್ಕೊಂಡು ತಿಂದ್ಬಿಡೋಣ ಅಂತ ಅನ್ಸ್ತಾ ಇದೆ. ನೋಡಿ, ತಟ್ಟೆ ಕಾಯ್ತಾ ಇದ್ದಾರೆ.
ಕೊಡ್ಬೋದಾ ಸರ್ ನಿಮಗೆ?
ಅಡ್ಡದಾರಿಯಲ್ಲಿ ಬಂದಾಗ ಕೊಡ್ಬೇಡ್ರಿ.
ಏ, ನಿಧಾನ.
ಆಯ್ತು ಆಯ್ತು, ಒಂದೇ ನಿಮಿಷ.
ಇಲ್ಲ, ಲಕ್ಷ್ಮಣ್ ಬಾಬು ಇರ್ತಾರೆ ಬಿಡಿ, ಪರವಾಗಿಲ್ಲ. ಎಲ್ಲ.
ಸರ್, ಟೋಟಲ್ ಎಷ್ಟು ದೋಸೆಗಳು ಮಾಡಿದ್ದೀರಿ?
ಟೋಟಲ್ ಇಷ್ಟರೊಳಗೆ ಈಗ ಸಿಕ್ಸ್ ಹಂಡ್ರೆಡ್ ಪ್ಲೇಟ್ಸ್ ಕೊಟ್ಟಿದ್ದೇವೆ.
ಹಾಂ
ಇನ್ನು ಸಿಕ್ಸ್ ಹಂಡ್ರೆಡ್ ಪ್ಲೇಟ್ಸ್ ಕೊಟ್ಟಿದ್ದೇವೆ.
ಹಾಂ
ಈಗ ರನ್ನಿಂಗ್ ಅಲ್ಲಿ ಈಗ ಬೇಕಾದ್ರೆ ಇನ್ನು ಬೇಕಾದ್ರೆ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಎಷ್ಟು ಪ್ಲೇಟ್ ಬೇಕಾದ್ರೂ ಕೊಡ್ತೇವೆ.
ಟಾರ್ಗೆಟ್ ಒಂದು ಸಾವಿರನಾ? ಟಾರ್ಗೆಟ್ ಒಂದು ಸಾವಿರನಾ?
ಆ
ಟಾರ್ಗೆಟ್ ಒಂದು ಸಾವಿರ ದೋಸೆನಾ?
ಇಲ್ಲ ಇಲ್ಲ, ಟಾರ್ಗೆಟ್ ಅಲ್ಲ, ದೋಸೆ ಅಲ್ಲ, ಪ್ಲೇಟ್ಸು. ದೋಸೆ ಅಲ್ಲ, ದೋಸೆ ನಮ್ಗೆ ಎಷ್ಟಾದ್ರೂ ಸರಿಯೇ. ಈಗ ಸಾವಿರನೋ ಸಾವಿರದ ಇನ್ನೂರ ಇಷ್ಟೇ, ಸಾವಿರದ ಮೇಲೆ ಆಗೋಯ್ತು ದೋಸೆ.
ಅಮ್ಮ ಅಮ್ಮಿ ತಿಂಡಿ ತಿಂತಾ ಇದ್ದೀರಿ, ರುಚಿಯಾಗಿದೆಯಾ? ಏನೇನಿದೆ ತಿಂಡಿಗಳು? ತಿಂಡಿ ಏನೇನಿದೆ?
ದೋಸೆ, ಚಟ್ನಿ, ಪಲ್ಯ, ಸಬ್ಬಕ್ಕಿ ಪಾಯಸ.
ಚೆನ್ನಾಗಿತ್ತಾ? ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಿಮ್ದು ತಿಂಡಿ ಆಯ್ತಾ?
ಆಯ್ತು, ಹೊಟ್ಟೆ ತುಂಬಾ ತಿಂದಿದ್ದೀನಿ, ತುಂಬಾ ಚೆನ್ನಾಗಿದೆ.
ಹೊಟ್ಟೆ ತುಂಬ ತಿಂದ್ರ? ಹೇಗಿತ್ತು ರುಚಿ? ತುಂಬ ಚೆನ್ನಾಗಿದೆ.
ಪ್ರತಿದಿನಾನು ತುಂಬಾ ಚೆನ್ನಾಗಿದೆ.
ಏನೇನಿದೆ ಇವತ್ತು?
ಇವತ್ತು ದೋಸೆ ಇದೆ, ಸಬ್ಬಕ್ಕಿ ಪಾಯಸ ಇದೆ, ಚಟ್ನಿ, ಪಲ್ಯ, ಮೊಸರನ್ನ ಇದೆ, ಉಪ್ಪಿನಕಾಯಿ ಇದೆ, ಎಲ್ಲಾನು ತುಂಬಾ ಚೆನ್ನಾಗಿದೆ.
ಓಕೆ. ತಿಂಡಿಗಳೆಲ್ಲ ಹೇಗಿದೆ?
ತಿಂಡಿ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ರುಚಿಕರವಾಗಿದೆಯಾ? ಸಾಕಾಗುವಷ್ಟು ಕೊಟ್ಟಿದ್ದಾರಾ?
ಎರಡು ದಿನಕ್ಕೆ ಆಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ.
ಓಕೆ. ಅಣ್ಣ, ತಿಂಡಿ ಮಾಡಿದ್ರಲ್ವಾ, ಹೇಗಿದೆ ರುಚಿ? ರುಚಿಯಾಗಿದೆ, ಚೆನ್ನಾಗಿದೆಯಾ? ಸಾಕಷ್ಟು ಕೊಡ್ತಾ ಇದ್ದಾರೆ, ತೃಪ್ತಿ ಆಯ್ತು. ಅದಕ್ಕೆ ಹಾ ಅದಕ್ಕೆ ದೋಸೆ ಎಲ್ಲ ತಟ್ಟೆಯಲ್ಲಿ ಖಾಲಿ ಆಗಿದೆ.
ಈ ನವರಾತ್ರಿಗಳಲ್ಲಿ ಪ್ರತಿದಿನ ಸಂಜೆ ಈ ರೀತಿ ತಿಂಡಿಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.